ಬಿಸಿಲಿನ ತಾಪದಲ್ಲೂ ಮಗನ ಪ್ರಚಾರದಲ್ಲಿ ತೊಡಗಿದ್ದ ಈಶ್ವರ ಖಂಡ್ರೆ. ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಗ್ಯಾರಂಟಿ ಅಲೆಯಿದೆ. ರಾಜ್ಯ ಸರ್ಕಾರ ಸುಭದ್ರ ಆಡಳಿತ ನಡೆಸುತ್ತಿದೆ. ಎಲ್ಲ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ತರಲಾಗಿದೆ. ರಾಜ್ಯದ ಜನತೆ ಇದರ ಲಾಭ ಪಡೆಯುತ್ತಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಅಲೆಯಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹೇಳಿದರು. ಹುಲಸೂರು ಪಟ್ಟಣದ ಗಾಂಧಿ ವೃತ್ತದಲ್ಲಿ ರವಿವಾರ ನಡೆದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿದರು. ಸಾಮಾಜಿಕ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸರ್ಕಾರ ಮಾಡುತ್ತದೆ. ಕೇಂದ್ರ ಸರ್ಕಾರ ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿದೆ ಹೊರತು ರೈತರ ಸಾಲ ಮನ್ನಾ ಮಾಡಿಲ್ಲ ಎಂದು ಆರೋಪಿಸಿದ್ದರು. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈ ಸಾರಿ ತಕ್ಕ ಪಾಠ ಕಲಿಸಬೇಕು ಎಂದು ಹೇಳಿದರು. ನೈಸರ್ಗಿಕ ಸಂಪತ್ತು ಲೂಟಿ ಮಾಡಿದ್ದ ಸಂಸದ ಭಗವಂತ ಖೂಬಾ ಜೈಲಿನಲ್ಲಿ ಇರಬೇಕು. ಆದರೆ ಪಕ್ಷ ಲೂಟಿಖೋರರಿಗೆ ಟಿಕೆಟ್ ನೀಡಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಪಂಚ ಗ್ಯಾರಂಟಿ ಘೋಷಣೆ ಮಾಡಿದೆ. ಮಹಾಲಕ್ಷ್ಮಿ ಯೋಜನೆ, ಯುವಕರ ಸಬಲೀಕರಣ ಪಡಿಸಲು 1 ಲಕ್ಷ ಸಹಾಯ, ರೈತರ ಸಾಲಮನ್ನಾ, ರೈತರ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಳಜಿ ಇದ್ದು ಕನಿಷ್ಠ ಬೆಂಬಲ ಬೆಲೆ ನೀಡಲು ಕಾಯ್ದೆ ತರಲು ತೀರ್ಮಾನಿಸಿದೆ ಎಂದರು. ಹುಲಸೂರಿನಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ಆಗಬೇಕು. ರಸ್ತೆ ಸೇರಿದಂತೆ ಮೊದಲಾದ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು. ವಿವಿಧ ಇಲಾಖೆಯ ಕಚೇರಿಗಳು ಇಲ್ಲಿಗೆ ಬರಬೇಕು. ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದರು. ಬಿಜೆಪಿ ಸಂಸದರು 2 ಬಾರಿ ಆಯ್ಕೆ ಆದರೂ ಸಹ ಕ್ಷೇತ್ರಕ್ಕೆ ಬರುವುದಿಲ್ಲ. ಜನರ ಸುಖ ದುಃಖ ಆಲಿಸುವುದಿಲ್ಲ. ಚುನಾವಣೆ ಬಂದಾಗ ಮಾತ್ರ ಬರುತ್ತಾರೆ. ಅಂತವರಿಗೆ ತಾವು ತಕ್ಕ ಪಾಠ ಕಲಿಸಬೇಕು ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷ ಕೊಟ್ಟ ಆಶ್ವಾಸನೆ ನಿಭಾಯಿಸುತ್ತಿದೆ. ವಿಶ್ವಗುರು ಬಸವಣ್ಣನವರನ್ನು ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ನಾನು ಮಂತ್ರಿ ಇದ್ದಾಗ ಅನುಭವ ಮಂಟಪ ಕೆಲಸ ಪ್ರಾರಂಭಿಸಿದ್ದೇವೆ. ಬರುವ ದಿನಗಳಲ್ಲಿ ಅನುಭವ ಮಂಟಪದ ಕಟ್ಟಡ ಕೆಲಸ ಮುಗಿಸಿ ನಾವೇ ಉದ್ಘಾಟಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಪಕ್ಷಗಳ ನಾಯಕರು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಪ್ರಚಾರ ಸಭೆಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಜಯ ಸಿಂಗ್, ಪ್ರಮುಖರಾದ ಲತಾ ಹಾರಕೂಡೆ, ನೀಲಕಂಠ ರಾಠೋಡ, ಶಿವಶರಣ ಬಿರಾದಾರ, ಸುರೇಶ ಮೋರೆ ಮಾತನಾಡಿದರು. ವೇದಿಕೆ ಮೇಲೆ ಕಾಂಗ್ರೆಸ್ ಪ್ರಮುಖರಾದ ಆನಂದ ದೇವಪ್ಪ, ಸಂತೋಷ ಗುತ್ತೇದಾರ, ಸಿದ್ದರಾಮಪ್ಪ ಕಾಮಣ್ಣ, ಶಿವಾಜಿ ಪಾಟೀಲ, ಶಿವರಾಜ ನರಶೆಟ್ಟೆ, ಅನಿಲ ಪಾಟೀಲ, ವಿವೇಕಾನಂದ ಚಳಕಾಪುರೆ, ಗುಲಾಮ ಬಡಾಯಿ, ಪಪ್ಪು ಊದಾನೆ, ಅರುಣಕುಮಾರ ಮಹಾಜನ, ದಯಾನಂದ ನಿಮಾಣೆ, ಲೋಕೇಶ ದಬಾಲೆ, ಜಗದೀಶ ಟೊಂಪೆಟ್, ಶಿವರಾಜ ವೀರಣ್ಣನವರು, ತ್ರಿಮುಖ ಜವಾಯಿ, ಜಯದೀಪ ತೇಲಂಗ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್ಕಾರದ ನೈಸರ್ಗಿಕ ಸಂಪತ್ತು ಲೂಟಿ ಮಾಡುವಂತ ಕೆಲಸ ಬಿಜೆಪಿಯ ಭಗವಂತ ಕುಮಾರ್ ಕೇಂದ್ರ ಮಂತ್ರಿಯಾಗಿ ಲೂಟಿ ಹೊಡಿತಾರೆ ಅಂದ್ರೆ ಲೆಕ್ಕ ಹಾಕ್ತಾರೆ. ನಿಜವಾಗಿ ಇವರೆಲ್ಲ ಜೈಲಲ್ಲಿ ಇರ್ಬೇಕು. ಎಲ್ಲಿರ್ಬೇಕು? ಜೈಲಲ್ಲಿರೋರಿಗೆ ಬಿಜೆಪಿಯವರು ಟಿಕೆಟ್ ಕೊಟ್ಟಾರ. ನೀವೇ ಲೆಕ್ಕ ಹಾಕಿ. ಇದೇ ರಾಜ್ಯದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡಿ 25 ಕೋಟಿ ರೂಪಾಯಿ ಲೂಟಿ ಹೊಡೆದು ಸಿಕ್ಬಿದ್ದಂತ ಭಗವಂತ ಖೂಬಾ ಈ ಎಂಪಿ ಸೀಟಿಗೆ ಅನರ್ಹ ಅನ್ನುವಂತ ಮಾತನ್ನು ನಾನು ನಿಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾರೆ. ಇವರು ಬಡವರಿಗೆ ಮನೆ ಕೊಟ್ರೆ ಮನೆ ಕಸಿದುಕೊಳ್ಳುವಂತವ್ರು. ಇವರು ಬಂದ ಮೇಲೆ ಒಂದು ಉದ್ಯೋಗ ಕೊಟ್ಟಿಲ್ಲ, ಒಂದು ಕೈಗಾರಿಕೆ ಸ್ಥಾಪನೆ ಮಾಡಿಲ್ಲ, ಕೊಟ್ಟ ಮಾತನ್ನು ಈಡೇರಿಸಿಲ್ಲ. ಸಿಪೆಟ್ ಮಾಡ್ತೀವಿ ಅಂತ ಹೇಳಿ ಬೋಗಸ್, FM radio ಮಾಡೋದು ಬೋಗಸ್. ಮಹಾತ್ಮ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ನಾಶ ಮಾಡಿ ಬಂದ್ ಮಾಡಲಿಕ್ಕೆ ಕಾರಣ ಭಗವಂತ ಖೂಬಾ. ನಮ್ಮ ಸರ್ಕಾರದ ಸಹಾಯದಿಂದ ಇವತ್ತು ವಿಮಾನಯಾನ ಹಾರಾಟ ಪ್ರಾರಂಭ ಆಗಿ ಈ ವಿಮಾನಯಾನ ಹಾರಾಟ ರದ್ದಾಗಿದ್ದು ಕಾರಣ ಈ ಭಕ್ತರಿಗೆ ಓಟ್ ಹಾಕ್ಬೇಕಾ? ಭಗವಂತ ಖೂಬಾನ್ ಬಗ್ಗೆ ಈಗ ಇಡೀ ಜಿಲ್ಲೆಯಲ್ಲಿ ಎಷ್ಟು ತಿರಸ್ಕಾರ ಇದೆ, ಎಷ್ಟು ವಿರೋಧ ಇದೆ ಅಂತ ಹೇಳಿದ್ರೆ ಸ್ವಪಕ್ಷೀಯರೇ ಯಾರು ಭಗವಂತ ಖೂಬಾನ್ ಜೊತೆ ಇಲ್ಲ, ಏಕಾಂಗಿ ಯಾರೋ ಸಂಘಟನೆ ಇಲ್ಲ. ನೋಡ್ರಿ, ಯಾಕೆಂದ್ರೆ ದರ್ಪ, ಅಹಂಕಾರ, ದುರ್ವರ್ತನೆ, ದುರಹಂಕಾರ. ಯಾವ ಮನುಷ್ಯ ತನ್ನ ಕಾರ್ಯಕರ್ತರ ಮೇಲೆ, ತಂದೆ ಕಾರ್ಯಕರ್ತರ ಮೇಲೆ ಗುಂಡಾ ಯಾಕೆ ಹಾಕ್ತಾನೆ? ಇವನು ಎಂಪಿ ಆಗ್ಲಿಕ್ಕೆ ಲಾಯಕಿದಾನ? ಇದಾನೇನ್ರಿ? ಹೇಳಿ, ನೀವೇ ಹೇಳಿ. ಇವತ್ತೇನೂ ಸಾಧನೆ ಇಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಇವರೆಲ್ಲ ಏನು ಲೂಟಿ ಹೊಡೆದಿದ್ದಾರೆ, ಮೋಸ ಮಾಡಿದ್ದಾರೆ, ಇವರೆಲ್ಲ ಸುಳ್ಳಿನ ಸರ್ದಾರರು. ಅದಕ್ಕೆ ಹುಲ್ಸೂರು ಕ್ಷೇತ್ರ, ಹುಲ್ಸೂರಕ್ಕೆ ನಮಗೆ ಅವಿನಾಭಾವವಾದಂತ ಒಂದು ಸಂಬಂಧ ಇದೆ ನಮ್ಮ ಪರಿವಾರಕ್ಕೆ. ನಮ್ಮ ತಂದೆಯವರು ನನ್ನ ಕ್ಷೇತ್ರಕ್ಕೆ ಹೊಂದಿಕೊಂಡಿದ್ರೆ ಅಕ್ರಮಕ್ಕಲ್ಲ. ಹಿಂದೆ ನಾನು ಮಂತ್ರಿ ಇದ್ದಾಗಲೇ ಹುಲ್ಸೂರನ್ನು ತಾಲೂಕಾ ಕೇಂದ್ರ ಮಾಡಿದ್ದಕ್ಕೆ ನಾನು ಮಾಡಿದ್ದೀನಿ, ಯಾರು ಮಾಡಿಲ್ಲ. ನೆನಪಿಟ್ಕೊಳ್ಳಿ. ಅವನಿಗೆ ದುಡ್ಡು ಅನುದಾನ ತಂದು ಕೊಟ್ಟಿದ್ದೇನೆ ನಾನು, 3 ಕೋಟಿ ರೂಪಾಯಿ, ನೆನ್ಪಿಟ್ಕೊಳ್ರಿ. ಈಗ ಮುಂದೆ ನಾನೇ ಉಸ್ತುವಾರಿ ಮಂತ್ರಿ ಆಗಿದ್ದೇನೆ. ಬೀದರ್ ಜಿಲ್ಲೆ ಜನರ ಆಶೀರ್ವಾದ, ನಮ್ಮ ತಂದೆಯವರ ಗುರುಗಳ ಆಶೀರ್ವಾದದಿಂದ ಮತ್ತೆ ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಈಗ ಬರುವಂತಹ ದಿನಮಾನಗಳಲ್ಲಿ ಹುಲ್ಸೂರಲ್ಲಿ ಬಹಳ ಅಭಿವೃದ್ಧಿ ಆಗಬೇಕಾಗಿದೆ. ಇನ್ನು ಎಲ್ಲಾ ಕಚೇರಿಗಳು ಬರಬೇಕು, ಮಿನಿ ವಿಧಾನಸೌಧ ಆಗ್ಬೇಕು. ಆಗ್ಬೇಕಾ ಇಲ್ಲ ಮಿನಿ ವಿಧಾನಸೌಧ? ಬೇಕಿಲ್ರಿ ನಿಮ್ಗೆ? ಆಗ್ಬೇಕು ಅಂದ್ರೆ ಮಿನಿ ವಿಧಾನಸೌಧ ಆಗ್ಬೇಕು, ನಿಮ್ಮಲ್ಲೆಲ್ಲ ಕಚೇರಿಗಳು ಬರಬೇಕು, ನಿಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ಬರಬೇಕು. ಹುಲ್ಸೂರು ತಾಲೂಕಾ ತರ ಭಾಲ್ಕಿ ಹಂಗ ಅಭಿವೃದ್ಧಿ ಆಗಿದೆ. ಅವರನ್ನು ಈ ನಾಡಿನ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಘೋಷಣೆ ಮಾಡಿಸಿ ಅವರಿಗೆ ಸನ್ಮಾನ ಮಾಡಿದ್ದಾಗ 2025ರ ಒಳಗಾಗಿ ಅನುಭವ ಮಂಟಪವನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನು ನಾವು ಮಾಡಿದ್ದೇವೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, ಬೀದರ್ ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಮ್ಮ ಕೊಡುಗೆ ಇದೆ, ಕಾಂಗ್ರೆಸ್ ಕೊಡುಗೆ ಇದೆ, ನಮ್ಮ ಪರಿವಾರದ ಕೊಡುಗೆ ಇದೆ. ಸಾಗರ್ ಖಂಡ್ರೆಗೆ ಇವತ್ತು ಟಿಕೆಟ್ ಕೊಟ್ಟಿದ್ದು ನಮ್ಮ ಎಐಸಿಸಿ ಅಧ್ಯಕ್ಷರಾದಂತಹ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರು, ಅವರೆಲ್ಲರೂ ಸೇರಿ ನಮ್ಮ ಅಭಿಪ್ರಾಯ ತೆಗೆದುಕೊಂಡು ಒಬ್ಬ ಯುವಕನಿಗೆ ಅವಕಾಶ ಕೊಡೋಣ, ಕಾನೂನು ಪದವೀಧರ, ಇದರಿಂದ ಯುವ ಶಕ್ತಿಗೆ ಮತ್ತಷ್ಟು ಮನ್ನಣೆ ಕೊಟ್ಟಂಗೆ ಆಗ್ತದೆ, ಅವ್ರ ಹತ್ರ ದೂರದರ್ಶಿತ್ವ ಇರುತ್ತೆ, ಯೋಜನೆಗಳು ಇರುತ್ತವೆ. ಅದಕ್ಕೆ ಲೋಕಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಲೆ ಇದೆ. ಇವತ್ತು ಭಗವಂತ ಖೂಬಾನ ಸೋಲು ನಿಶ್ಚಿತವಾಗಿದೆ. ಬಿಜೆಪಿ ಸೋಲ್ತದೆ, ಕಾಂಗ್ರೆಸ್ ಪಕ್ಷ ಗೆದ್ದರೆ ಗೆಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ನಾವು ವಿಚಾರ ಮಾಡ್ಬೇಕಾಯ್ತದೆ, ಯಾರಿಗೆ ಕೊಡ್ಬೇಕು, ಯಾರಿಗೆ ಕೊಡಬಾರ್ದು. ಕರೆಕ್ಟಾ? ಯಾರು ನಮಗೆ ಬೆಂಬಲ ಕೊಡ್ತೀರಿ ಅವರಿಗೆ ನಾವು ಮತ ಕೊಡುವ, ಅವರಿಗೆ ಸಹಾಯ ಮಾಡ್ಬೇಕಾ ಇಲ್ಲ? ಅದೇ ಲೆಕ್ಕ ಹಾಕ್ತೀವಿ ನಾವು. ಅದಕ್ಕೆ ಈಗ ನಾವೇನು ಪಂಚ ನ್ಯಾಯ ಗ್ಯಾರಂಟಿ ಕೊಟ್ಟಿದ್ದೇವೆ, ಗೃಹಲಕ್ಷ್ಮಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆ ಆಗ್ತದೆ. ಅದು ಏನೋ ಪರಿವಾರದ ಒಂದು ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ, ತಿಂಗಳಿಗೆ 8,500 ರೂಪಾಯಿ. ಬೇಕಾ ಬೇಡ ನಿಮಗೆ? ಬೇಕಲ್ಲ? ಅವು 1 ಲಾಖ, ನೀವು 24,000, ಏಸಾದು? ಏಸಾದು ಅಮ್ಮ? ನಿಮ್ಗೆ ಎಣಸ್ಲಿಕ್ಕೆ ಬರಲ್ಲ ಲಾಖ 24 ಲಾಖ. ಮತ್ ಯಾರ್ದಾರ ಕೆದಕೊಂಡ್ರು ಎತ್ಕೊಂಡು ಹೋದ್ರೆ ಏನ್ ಮಾಡ್ತೀರಿ? ಅದ್ ನಿಮಗೆ ಲಖಪತಿ ಮಾಡಂತದ್ ಯಾರಾದ್ರೂ ಪಾರ್ಟಿ ಇದ್ರೆ ನಾವು ಮಾಡ್ತೀವಿ, ಬಿಜೆಪಿ ಅವ್ರು ಮಾಡಲ್ಲ, ನೆನ್ಪಿಕ್ರಿ. ಚುನಾವಣೆ ಆಗ್ಲಿ, ಸಾಗರ್ ಖಂಡ್ರೆ ಓಟ್ ಹಾಕ್ರಿ. ಇದು ಉದ್ಯೋಗ ಖಾತ್ರಿ ಸಾಗರ್ ಖಂಡ್ರೆ ಕೆಳಗಡೆ ಬರ್ತದೆ, ಎಂಪಿ ಕೆಳಗಡೆ. ಇದ್ದ ಎಂಪಿ ಅಯೋಗ್ಯ, ಏನು ಮಾಡಲ್ಲ ಭಗವಂತ ಖೂಬಾ. ಏನೋ ಮಾಡ್ಯಾರ? ಏನು ಮಾಡಲ್ಲ. ಸಾಗರ್ ಖಂಡ್ರೆ ಗೆದ್ದ ಮೇಲೆ ನಿಮ್ಗೆಲ್ಲ ಉದ್ಯೋಗ ಖಾತ್ರಿ ಕೂಲಿ, ಆ ಕೂಲಿ ಹೆಚ್ಚಿಗೆ ಮಾಡಿ 400 ರೂಪಾಯಿ ಮಾಡ್ತೇವೆ. ದಿನ 400, ದಿನ 400 ರೂಪಾಯಿ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಜಾತಿ ಜನಗಣತಿ ಮಾಡಿ ಎಲ್ಲ ಸಮುದಾಯದವರಿಗೆ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಐದು ಗ್ಯಾರಂಟಿ ಅನುಷ್ಠಾನ ಮಾಡಿದ್ದೇವೆ. ಇನ್ನು ಐದು ಗ್ಯಾರಂಟಿ ನಮ್ಮ ಸರ್ಕಾರ ಕೇಂದ್ರದಾಗ ಬಂತು. ನೀವು ಸಾಗರ್ ಖಂಡ್ರೆಗೆ ಕೈ ಮೇಲೆ ಓಟ್ ಹಾಕಿ ಗೆಲ್ಸ್ಕೊಟ್ರಿ ಅಂದ್ರೆ ಅವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದೇವೆ. ನಮ್ದು ಜನಪರ, ಜೀವಪರ ಸರ್ಕಾರ, ನಿಮ್ ಪರ ಸರ್ಕಾರ. ಅದಕ್ಕೆ ನೀವು ನೋಡಿ, 10 ವರ್ಷ ಆಯ್ತು ಭಗವಂತ ಖೂಬಾ ಎಂಪಿ ಮಾಡಿ, ಕೇಂದ್ರದ ಮಂತ್ರಿನೂ ಆಗ್ಯಾರ. ನಿಮ್ ಮುಖ ತೋರ್ಸ್ಯಾರೇನ್ರಿ? ನೋಡಿರಿ ಅವ್ರಿಗೆ ಎಂದಾರ? ನಿಮ್ ಗಲ್ಯಾಗ ಬಂದಾರ? ನಿಮ್ ಸುಖ ದುಃಖದಾಗ ಭಾಗಿಯಾಗ್ಯಾರ? ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಗೃಹಲಕ್ಷ್ಮಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಮನೆಯ ಯಜಮಾನಿಗೆ 2,000 ರೂಪಾಯಿ ನಿಮ್ ಖಾತೆಯಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದೇವೆ. ಮತ್ತೆ ಮೊನ್ನೆ ಎರಡೆರಡು ಮೂರ್ ಮೂರು ತಿಂಗಳು ದುಡ್ಡು ಹಾಕಿದ್ದೇವೆ. ನಿಮ್ಗೆಲ್ಲರಿಗೂ ಸಿಕ್ಕಿಲ್ಲ? ಸಿಕ್ಕಿಲ್ಲ? मिले कि नहीं मिले? जिनको मिला है थोड़ा हाथ उठाइए।
ವಾಹ್, ಚಪ್ಪಾಳೆ ತಟ್ಟೆ ಎಲ್ಲರಿಗೂ ಸಿಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದ್ದು, ನಾವು ಕೊಟ್ಟಿದ್ದೇವೆ, ನೆನಪಿರ್ಲಿ. ಬಸ್ನಲ್ಲಿ ನಿಮಗೆ ಫ್ರೀ ಪ್ರಯಾಣ ಮಾಡುವಂತ ಸೌಲಭ್ಯ ಕೊಟ್ಟಿದ್ದೇವೆ. ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ 5 ಕಿಲೋ ಅಕ್ಕಿ ಬದಲಾಗಿ ಒಬ್ಬೊಬ್ಬರಿಗೆ 170 ರೂಪಾಯಿ, ಐದು ಜನ ಇದ್ರೆ 850 ರೂಪಾಯಿ, ಆರು ಜನ ಇದ್ರೆ 1020 ರೂಪಾಯಿ ನಿಮ್ಮ ಖಾತೆಯಲ್ಲಿ ನೇರವಾಗಿ ಹಣ ಜಮಾ ಆಗ್ತಾ ಇದೆ. ಒಂದು ಮನೆಯ ಮುಖ್ಯಸ್ಥರ ಖಾತೆಯಲ್ಲಿ ಜಮಾ ಆಗ್ತಾ ಇದೆ ಇಲ್ಲ? ಆಗುತ್ತಿಲ್ಲಮ್ಮ? ಇವತ್ತು ಕರೆಂಟ್ ಫ್ರೀ, ಇವತ್ತು ರೇಷನ್ ಆಗಿಲ್ಲ. ಕೇಂದ್ರದ ಬಿಜೆಪಿ ಸರ್ಕಾರ ಅಗರ್ಭ ಶ್ರೀಮಂತ ಉದ್ಯೋಗಪತಿಗಳ ಸಾಲ 16 ಲಕ್ಷ ಕೋಟಿ ಮನ್ನಾ ಮಾಡಿದ್ರು. ಆದರೆ ರೈತರ ಬಗ್ಗೆ ಅವರಿಗೆ ಕನಿಕರ ಇಲ್ಲ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ನಾವು ರೈತರು ಬೆಳೆದಂತ ಬೆಳೆಗೆ ಇವತ್ತು ಬೆಂಬಲ ಬೆಲೆ, ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಅವರಿಗೆ ಅದಕ್ಕೆ ಕಾಯ್ದೆ ಮಾಡ್ತೀವಿ ಅಂತ ಹೇಳಿ ನಾವು ಘೋಷಣೆಯನ್ನು ಮಾಡಿದ್ದೇವೆ. ಕಾಯ್ದೆ ಮಾಡಿದ್ರೆ ರೈತರ ಆತ್ಮಹತ್ಯೆ ನಿಂತು ಹೋಗ್ತದೆ. ಅವರಿಗೆ ಕನಿಷ್ಠ ಬೆಂಬಲ ಬೆಲೆ ಅವರು ಉತ್ಪಾದನೆ ಮಾಡಿ ಸಿಕ್ಕೇ ಸಿಗ್ತದೆ. ಮನ್ರೇಗಾ ಸಾಗರ್ ಖಂಡ್ರೆ ಅವರು ಚುನಾವಣಾ ಕಣದಲ್ಲಿದ್ದಾರೆ. ನಮ್ಮ ಎದುರಾಳಿಯಾಗಿ ಭಗವಂತ ಖೂಬಾ ಅವರು ಇದ್ದಾರೆ. ಈ ಲೋಕಸಭಾ ಕ್ಷೇತ್ರದ ಜನ ಆಲೋಚನೆ ಮಾಡಬೇಕಾಗಿದೆ, ಯಾರಿಗೆ ಮತ ಕೊಡ್ಬೇಕು, ಯಾರಿಗೆ ಕೊಟ್ಟರೆ ನಿಮ್ಮ ಉದ್ಧಾರ ಆಗ್ತದೆ, ಈ ಜಿಲ್ಲೆಯ, ರಾಜ್ಯದ, ದೇಶದ ಅಭಿವೃದ್ಧಿ ಆಗ್ತದೆ. ಆತ್ಮೀಯ ಬಂಧುಗಳೇ, ನೀವೆಲ್ಲ ನೋಡಿದ್ದಾರೆ, ಬಡವರಿಗೆ ಏನು ಮಾಡಿಲ್ಲ. ಬೆಲೆ ಏರಿಕೆ ಆಯ್ತು, ಪೆಟ್ರೋಲ್, ಡೀಸೆಲ್, ಅಡಿಗೆ ಸಿಲಿಂಡರ್ ಬೆಲೆ ಏರಿಕೆ ಆಯ್ತಾ ಇಲ್ಲ? ಅಧಿಕಾರಕ್ಕೆ ಬಂದಾಗ ಹೇಳಿದ್ರು ಬೆಲೆ ಇಳಿಸ್ತೀವಿ. ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ 2014ರಲ್ಲಿದ್ದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಏನಿತ್ತು? ಗ್ಯಾಸ್ ಸಿಲಿಂಡರ್ ನಾವು 400 ರೂಪಾಯಿ ಕೊಡ್ತೀವಿ. ಬೆಲೆ ಗ್ಯಾಸ್ ಆಗ್ಯದ ಇಲ್ಲ? ಆಗ್ಯದ? ಇವ್ರು ಬೆಲೆ ಏರಿಕೆ ಮಾಡಿದವರಿಗೆ ಓಟ್ ಹಾಕ್ಬೇಕಾ? ಕಪ್ಪು ಹಣ ತರ್ತೀವಿ ಅಂತ ಸುಳ್ಳು ಹೇಳಿದವರಿಗೆ ಓಟ್ ಹಾಕ್ಬೇಕಾ? 15 ಲಕ್ಷ ರೂಪಾಯಿ ನಿಮ್ ಖಾತೆದಾಗ ಜಮಾ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸುಳ್ಳು ಹೇಳಿದವರಿಗೆ ಓಟ್ ಹಾಕ್ಬೇಕಾ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ರೈತರ ಖರ್ಚು ಹೆಚ್ಚಿಗೆ ಮಾಡಿದ್ರು ಅವ್ರಿಗೆ ಓಟ್ ಹಾಕ್ಬೇಕಾ ಬಿಜೆಪಿ ಅವರಿಗೆ? ಇವತ್ತು ನೋಡಿ, ಮನೆ ಇಲ್ಲದವರಿಗೆ ಪಕ್ಕಾ ಮನೆ ಕಟ್ಕೊಡ್ತೀವಿ ಅಂತ ಹೇಳಿ ಕೇಂದ್ರದ ಒಂದೇ ಒಂದು ಮನೆ ಮಂಜೂರಿ ಮಾಡಿಲ್ಲ, ಅಂತವ್ರಿಗೆ ಓಟ್ ಹಾಕ್ಬೇಕಾ? ಇದಕ್ಕೆ ಆತ್ಮೀಯ ಬಂಧುಗಳೇ, ಬಡವರ ಬಗ್ಗೆ ಬಿಜೆಪಿಗೆ ಕಳಕಳಿ ಇಲ್ಲ, ಕಾಳಜಿ ಇಲ್ಲ. ಅದೇ ನೀವು ನೋಡಿ, ರಾಜ್ಯದಲ್ಲಿ, ಕೇಂದ್ರದಲ್ಲಿ, ರಾಜ್ಯದಲ್ಲಿ ಆಗುತ್ತೆ. ನಾನು ಕ್ಯಾಬಿನೆಟ್ ಅಲ್ಲಿ ಕೂತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಅವ್ರಿಗೆ ಒತ್ತಡ ಮಾಡಿ ನೂರಾರು ಕೋಟಿ ರೂಪಾಯಿ ಹುಲ್ಸೂರ್ಗೆ, ಬಸವ ಕಲ್ಯಾಣಗೆ, ಎಲ್ಲಾ ಕಡೆ ಅಭಿವೃದ್ಧಿ ಮಾಡಲಿಕ್ಕೆ ಅನುದಾನ ಮಂಜೂರು.
Iqbal Patel School and PU College, Hulsoor, separate hostel facility available for girls and boys, science and commerce.